ಲೋಕಸಭೆ ಚುನಾವಣೆ ಘೋಷಣೆಯಾದ ಬಳಿಕ ಮಲೆನಾಡಿಗೆ ಪ್ರಧಾನಿ ನರೇಂದ್ರ ಮೋದಿ ಎಂಟ್ರಿ ಕೊಟ್ಟರು. ವಿಮಾನದ ಮೂಲಕ ಪ್ರಧಾನಿ ಮೋದಿ shivamogga ಕ್ಕೆ ಆಗಮಿಸಿದರು. ಬಳಿಕ ವಾಹನದಲ್ಲಿ ಅಲ್ಲಮ ಪ್ರಭು ಪಾರ್ಕ್ಗೆ ಬಂದರು. ಎಂಆರ್ಎಸ್ ಸರ್ಕಲ್, ಬಿಎಚ್ ರಸ್ತೆ, ಸರ್ಕಿಟ್ ಹೌಸ್, ವಿನೋಬನಗರದ ರಸ್ತೆಯ ಮೂಲಕ ಪ್ರಧಾನಿ ಅಲ್ಲಮಪ್ರಭು ಪಾರ್ಕ್ಗೆ ಆಗಮಿಸಿದರು. ಸಮಾವೇಶದಲ್ಲಿ ಓಪನ್ ಜೀಪ್ನಲ್ಲಿ ಆಗಮಿಸುವ ಮೂಲಕ ಜನರ ಕಡೆಗೆ ಪ್ರಧಾನಿ ಕೈ ಬೀಸಿದರು. ಲಕ್ಷಾಂತರ ಜನರು ಈ ಸಮಾವೇಶಕ್ಕೆ ಸಾಕ್ಷಿಯಾಗಿದ್ರು.
ಮತ್ತೊಮ್ಮೆ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್!
ಒಂದು ಒಪ್ಪಂದ. ಪ್ರಧಾನಿಗಳು ವೇದಿಕೆಗೆ ಆಗಮನಿಸ್ತಾರೆ. ಆಗಮಿಸಬೇಕಿದ್ರೆ ಜಯಘೋಷಗಳು ಮುಗಿಲು ಮುಟ್ಟಬೇಕು. ಅವರು ಬಂದು ಅವರನ್ನ ನಾವು ಚಪ್ಪಾಳೆ ಮುಖಾಂತರ ಸ್ವಾಗತಿಸಬಹುದು, ಆಗ್ಬೋದಾ?
ಶ್ರೀರಾಮ ಮಂದಿರ ಉದ್ಘಾಟಿಸಿ ನಮ್ಮ ಪರಿವಾರ, ನಮ್ಮ ಪರಿವಾರ, ಬೋಲೋ ಭಾರತ್ ಮಾತಾ ಕಿ. ಕಮಲದ ಗುರುತಿಗೆ, ಭಾರತೀಯ ಜನತಾ ಪಕ್ಷಕ್ಕೆ. ದೇಶದ ನೆಚ್ಚಿನ ಪ್ರಧಾನಿ, ಜಗತ್ ಪ್ರಸಿದ್ಧರಾಗಿರತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ತಮ್ಮನ್ನುದ್ದೇಶಿಸಿ ಮಾತಾಡಬೇಕಂತ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. shivamogga ದ ಜನತೆಗೆ ನನ್ನ ನಮಸ್ಕಾರಗಳು.